ಮಹಿಳೆಯರ ಪ್ರಶ್ನೆಗಳು ಮತ್ತು ಸಾಂಸ್ಕೃತಿಕ ಆಯಾಮಗಳು. ಅನಸೂಯ ಕಾಂಬಳೆ. ಕರ್ತೃ ಕೃತಿ ಪರಿಚಯ. ಅನಸೂಯ ಕಾಂಬಳೆ ಅವರು ಕನ್ನಡದ ಪ್ರಮುಖ ದಲಿತ ಮಹಿಳಾ ಲೇಖಕಿಯರಲ್ಲಿ ಒಬ್ಬರು. ಸಾವಿರದ ಒಂಬೈನೂರ ಎಪ್ಪತ್ತು ಡಿಸೆಂಬರ್ ಇಪ್ಪತ್ತೆಂಟು ರಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖೆಮಲಾಪೂರ ಗ್ರಾಮದಲ್ಲಿ ಜನಿಸಿದ ಅನಸೂಯ ಕಾಂಬಳೆ ಅವರು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಬರಗೂರರ ಕಾದಂಬರಿಗಳು, ಒಂದು ಅಧ್ಯಯನ ಎಂಬ ಪ್ರಬಂಧ ಮಂಡಿಸಿ ಎಂ. ಫಿಲ್ ಪದವಿ ಪಡೆದಿದ್ದಾರೆ. ಆಧುನಿಕ ಕನ್ನಡ ಸಾಹಿತ್ಯದ ಮೇಲೆ ಅಂಬೇಡ್ಕರ್ ಪ್ರಭಾವ ಮಹಾಪ್ರಬಂಧಕ್ಕೆ ಪಿಎಚ್. ಡಿ ಪದವಿ ಪಡೆದಿದ್ದಾರೆ. ಕೃತಿಗಳು: ಮುಳ್ಳು ಕಂಟಿಯ ನಡುವೆ ಕವನ ಸಂಕಲನ, ವಿಚಾರ ಸಾಹಿತ್ಯ ಮತ್ತು ಹೆಣ್ಣು ಸಂಪಾದನೆ, ಆಧುನಿಕ ಕನ್ನಡ ಸಾಹಿತ್ಯದ ಮೇಲೆ ಅಂಬೇಡ್ಕರ್ ಪ್ರಭಾವ, ಮತ್ಸ್ಯಗಂಧಿಯ ಹಾಡು ಕವನ ಸಂಕಲನ. ಪ್ರಶಸ್ತಿಗಳು: ಶ್ರೀಗಂಧಹಾರ ಪ್ರಶಸ್ತಿ, ಕಸಾಪ ದತ್ತಿನಿಧಿ ಪ್ರಶಸ್ತಿ, ಇಂಚಲ ಕಾವ್ಯ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಸಾಹಿತ್ಯಶ್ರೀ ಪ್ರಶಸ್ತಿ ಇವು ಅನುಸೂಯ ಕಾಂಬಳೆ ಅವರಿಗೆ ಸಂದ ಕೆಲ ಪ್ರಮುಖ ಪ್ರಶಸ್ತಿಗಳು. ತಿರುಳು. ಅನಸೂಯ ಕಾಂಬಳೆ ಅವರ ದಲಿತ ಮಹಿಳೆಯರ ಪ್ರಶ್ನೆಗಳು ಮತ್ತು ಸಾಂಸ್ಕೃತಿಕ ಆಯಾಮಗಳು ಲೇಖನವು ದಲಿತ ಮಹಿಳೆಯರ ಸ್ಥಿತಿಗತಿಗಳು, ಅವರು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಸಾಂಸ್ಕೃತಿಕ ಆಯಾಮಗಳನ್ನು ಕುರಿತಾದ ಒಂದು ಪ್ರಮುಖ ಕೃತಿಯಾಗಿದೆ. ಈ ಲೇಖನವು ದಲಿತ ಮಹಿಳೆಯರ ಬದುಕಿನ ವಾಸ್ತವಗಳನ್ನು ಮತ್ತು ಅವರು ಎದುರಿಸುತ್ತಿರುವ ಸವಾಲುಗಳನ್ನು ಸಮಗ್ರವಾಗಿ ವಿಶ್ಲೇಷಿಸುತ್ತದೆ. ವಿಮರ್ಶೆಯ ಅಂಶಗಳು. ಸಮಸ್ಯೆಗಳ ವಿಶ್ಲೇಷಣೆ. ಲೇಖನವು ದಲಿತ ಮಹಿಳೆಯರು ಎದುರಿಸುತ್ತಿರುವ ಬಹುಮುಖಿ ಸಮಸ್ಯೆಗಳನ್ನು ಚರ್ಚಿಸುತ್ತದೆ. ಜಾತಿ, ಲಿಂಗಭೇದ ಮತ್ತು ವರ್ಗದ ಸಂಕೀರ್ಣತೆಗಳನ್ನು ಇಲ್ಲಿ ವಿಶ್ಲೇಷಿಸಲಾಗಿದೆ. ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ದಲಿತ ಮಹಿಳೆಯರ ಸ್ಥಾನವನ್ನು ವಿವರಿಸುತ್ತದೆ. ಲೇಖನವು ದಲಿತ ಮಹಿಳೆಯರ ಸಾಂಸ್ಕೃತಿಕ ಆಯಾಮಗಳ ಬಗ್ಗೆಯೂ ಬೆಳಕು ಚೆಲ್ಲುತ್ತದೆ. ಅವರು ಎದುರಿಸುತ್ತಿರುವ ಸಾಂಸ್ಕೃತಿಕ ಸಮಸ್ಯೆಗಳ ಬಗ್ಗೆ ವಿವರಿಸುತ್ತದೆ. ಸಾಮಾಜಿಕ ನ್ಯಾಯದ ಪ್ರತಿಪಾದನೆ. ದಲಿತ ಮಹಿಳೆಯರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಅಗತ್ಯವನ್ನು ಲೇಖನವು ಒತ್ತಿ ಹೇಳುತ್ತದೆ. ಸಮಾನತೆ, ಘನತೆ ಮತ್ತು ನ್ಯಾಯಕ್ಕಾಗಿ ಹೋರಾಡುವ ಅಗತ್ಯವನ್ನು ಪ್ರತಿಪಾದಿಸುತ್ತದೆ. ಸಾಂಸ್ಕೃತಿಕ ಆಯಾಮಗಳು. ಲೇಖನವು ದಲಿತ ಮಹಿಳೆಯರ ಸಾಂಸ್ಕೃತಿಕ ಆಯಾಮಗಳ ಬಗ್ಗೆಯೂ ಬೆಳಕು ಚೆಲ್ಲುತ್ತದೆ. ಅವರು ಎದುರಿಸುತ್ತಿರುವ ಸಾಂಸ್ಕೃತಿಕ ಸಮಸ್ಯೆಗಳ ಬಗ್ಗೆ ವಿವರಿಸುತ್ತದೆ. ದಲಿತ ಮಹಿಳೆಯರ ಸಾಂಸ್ಕೃತಿಕ ಗುರುತನ್ನು ಎತ್ತಿಹಿಡಿಯುವ ಪ್ರಯತ್ನವನ್ನು ಮಾಡುತ್ತದೆ. ಸೂಕ್ತ ಪರಿಹಾರಗಳ ಹುಡುಕಾಟ. ಲೇಖನವು ದಲಿತ ಮಹಿಳೆಯರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವ ಮಾರ್ಗಗಳನ್ನು ಸೂಚಿಸುತ್ತದೆ. ಸರಕಾರ, ಸಮಾಜ ಮತ್ತು ದಲಿತ ಸಂಘಟನೆಗಳು ಒಟ್ಟಾಗಿ ಕೆಲಸ ಮಾಡುವ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಒಟ್ಟಾರೆ ವಿಮರ್ಶೆ. ಅನಸೂಯ ಕಾಂಬಳೆ ಅವರ ಈ ಲೇಖನವು ದಲಿತ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಒಂದು ಆಳವಾದ ಮತ್ತು ಸಮಗ್ರವಾದ ವಿಶ್ಲೇಷಣೆಯನ್ನು ನೀಡುತ್ತದೆ. ಇದು ದಲಿತ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸಲು ಒಂದು ಪ್ರಮುಖ ಕೊಡುಗೆಯಾಗಿದೆ. ಈ ಲೇಖನವು ದಲಿತ ಮಹಿಳೆಯರ ಜೀವನದ ವಿವಿಧ ಆಯಾಮಗಳನ್ನು ಪರಿಶೀಲಿಸುತ್ತದೆ ಮತ್ತು ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಲು ಪ್ರೇರೇಪಿಸುತ್ತದೆ. ಇದು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವವರಿಗೆ ಮತ್ತು ದಲಿತ ಮಹಿಳೆಯರ ಬಗ್ಗೆ ಕಾಳಜಿ ಹೊಂದಿರುವವರಿಗೆ ಒಂದು ಉಪಯುಕ್ತ ಕೃತಿಯಾಗಿದೆ.
ಸಂಕ್ಷಿಪ್ತ ಸಾರಾಂಶ. ಪರಿವರ್ತನೆ ಎನ್ನುವುದು ಜಗದ ನಿಯಮ. ಹೀಗಾಗಿ ಪ್ರಪಂಚದ ಯಾವುದೇ ಕ್ಷೇತ್ರದಲ್ಲಿ ಈ ಪರಿವರ್ತನೆ ಎನ್ನುವುದು ಕಾಣಿಸಿಕೊಂಡದ್ದುಂಟು. ಆದರೆ ಮಹಿಳೆಯ ವಿಷಯದಲ್ಲಿ ಮಾತ್ರ ಯಾವ ಪರಿವರ್ತನೆ ಕಾಣಿಸಿಕೊಂಡಿಲ್ಲ. ಇಂದಿಗೂ ಮಹಿಳೆಯರನ್ನು ಸಾಂಪ್ರದಾಯಿಕ ದೃಷ್ಟಿಕೋನದಿಂದಲೇ ನೋಡಲಾಗುತ್ತಿದೆ. ಇದರ ಹಿಂದೆ ದೇವರು ಹಾಗೂ ಧರ್ಮದ ಸಂಚಿದೆ ಎಂಬುದನ್ನು ದಲಿತ ಮಹಿಳೆಯರು ಅರಿಯದವರಾಗಿದ್ದಾರೆ. ಮಹಿಳೆಯರ ಶೋಷಣೆಗೆ ಮೂಲವನ್ನು ಶೋಧಿಸ ಹೊರಟರೆ, ನಮ್ಮ ದೇವರು ಧರ್ಮ ಎನ್ನುವ ಕರ್ಮ ಸಿದ್ಧಾಂತ ಎದ್ದು ಕಾಣುತ್ತದೆ. ಈ ದೇವರು ಧರ್ಮ ಎಂಬ ಕರ್ಮ ಸಿದ್ಧಾಂತ ಮನುಷ್ಯ ಮನುಷ್ಯರ ನಡುವೆ ಭೇದವನ್ನು ಸೃಷ್ಟಿಸಿ ಒಡೆತನವನ್ನು ಕಿತ್ತುಕೊಂಡು ಸೇವಕರನ್ನಾಗಿ ದುಡಿಮೆಗೆ ನಿಯತಗೊಳಿಸಿತು. ಸೇವೆಯನ್ನು ಕಡ್ಡಾಯವಾಗಿಸಿ ಪಾಪಪ್ರಜ್ಞೆ ಹಾಗೂ ಹಣೆ ಬರಹದಡಿಯಲ್ಲಿ ಕರ್ಮದ ಪ್ರತಿಫಲವನ್ನು ಕಿತ್ತುಕೊಂಡಿತು. ಒಟ್ಟಾರೆ ಕರ್ಮ ಸಿದ್ಧಾಂತ ಮಹಿಳೆಯರನ್ನು ನಂಬಿಸಿ ಅವರ ಬ್ರೇನ್ವಾಶ್ ಮಾಡಲು ಧರ್ಮ ಮತ್ತು ದೇವರನ್ನು ತನ್ನ ಅಸ್ತ್ರ ಹಾಗೂ ರಕ್ಷಾ ಕವಚಗಳಾಗಿ ಬಳಸಿಕೊಂಡಿತು. ಈ ದಿಶೆಯಲ್ಲಿ ಜನರನ್ನು ಸಿದ್ಧಗೊಳಿಸಲು, ಸಾಮಾಜಿಕ ನೀತಿ ನಿರೂಪಣೆಗಳನ್ನು ಸ್ಥಾಪಿಸಲು ದೇವರ ಹೆಸರಿನಲ್ಲಿ ಕಾವ್ಯ, ಪುರಾಣ, ಪುಣ್ಯ ಕಥೆಗಳು ಹಾಗೂ ಮೂಢನಂಬಿಕೆ, ಸಂಪ್ರದಾಯ ಮತ್ತು ಆಚರಣೆಗಳು ಹುಟ್ಟಿಕೊಂಡವು. ಇವು ಮಹಿಳೆಯ ಶೋಷಣೆಯ ಸಾಂಸ್ಕೃತಿಕ ಆಯಾಮಗಳಾಗಿ ಕಾಣದೆ ದೇವರು, ಧರ್ಮದ ಭಾವನಾತ್ಮಕ ನಂಬಿಕೆಗಳಾಗಿ ಪರಿಣಮಿಸಿದವು. ಇವು ಶೋಷಕರನ್ನು, ಶೋಷಣಾ ವ್ಯವಸ್ಥೆಯನ್ನು ರಕ್ಷಿಸುವ ಮಹಾನ್ ತಂತ್ರದ ಭಾಗವಾಗಿ, ಆಸ್ತಿ ಹಾಗೂ ಶಿಕ್ಷಣದಿಂದ ಮಹಿಳೆಯರನ್ನು ದೂರ ಇರಿಸಿದವು. ಈ ದೂರವೇ ಅವಳ ಸಬಲೀಕರಣಕ್ಕೆ ದೊಡ್ಡ ಅಡ್ಡಿಯಾಯಿತು ಮತ್ತು ಶೋಷಣೆಯನ್ನು ಅರಿಯದಂತೆ ಮಾಡಿತು. ನೈಸರ್ಗಿಕ ಸಹಜವಲ್ಲದ ಮಾನವ ನಿರ್ಮಿತವಾದ ಬಡತನ, ಅಸಮಾನತೆ ಮತ್ತು ಅಧೀನತೆಯ ಸಂಚಿನಿಯಾದ ಕೂಡಿದುದು. ಅಂತೆಯೇ, ಇಂದು ಮಹಿಳೆ ಅಕ್ಷರ ದಕ್ಕಿಸಿಕೊಂಡಿದ್ದರೂ ಅಜ್ಞಾನದಿಂದ ಹೊರಬಂದಿಲ್ಲ. ಆದ್ದರಿಂದ ಮಹಿಳೆ ಅದಕ್ಕೆ ಪ್ರತಿ ಸಂಚನ್ನು ರೂಪಿಸಿ ತನ್ನ ಬದುಕನ್ನು ರೂಪಿಸಿಕೊಳ್ಳುವಲ್ಲಿ ಅಸಮರ್ಥಳಾಗಿದ್ದಾಳೆ. ಇದಕ್ಕೆ ಕಾರಣವಾದ ಸಾಂಪ್ರದಾಯಿಕ ಶಿಕ್ಷಣ ಪದ್ಧತಿ, ಧರ್ಮ ನಿರ್ಮಿತ ಸಾಮಾಜಿಕ ನೀತಿ ನಿರೂಪಣೆ ಹಾಗೂ ಭಯ ಮತ್ತು ಆತಂಕವನ್ನು ಹುಟ್ಟಿಸುವ ದೇವರು ಧರ್ಮಗಳನ್ನು ವೈಜ್ಞಾನಿಕ ವಿಶ್ಲೇಷಣೆಗೆ ಒಳಪಡಿಸದೆ ಬದಲಾವಣೆ ಸಾಧ್ಯವಿಲ್ಲ. ಹೀಗಾಗಿ ಮಹಿಳೆ ಅಥವಾ ದಲಿತ ಮಹಿಳೆಯರ ಸಮಸ್ಯೆಗಳ ಅರಿಕೆ ಮತ್ತು ಪರಿಹಾರ ಸಬಲೀಕರಣ ಮಾಡಬೇಕೆಂದರೆ ಧರ್ಮದ ನಿಯಂತ್ರಣದೆಯಾದ ರಕ್ಷಿಸಬೇಕು. ಎಲ್ಲ ಶೋಷಣೆಗಳ ಮೂಲ ಧರ್ಮ ಮತ್ತು ದೇವರು. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ನಡೆಯುವ ಎಲ್ಲ ಆಚರಣೆಗಳನ್ನು ಜನರ ಅಗತ್ಯಗಳೆಂಬಂತೆ ಬಿಂಬಿಸಿ ನಂಬಿಸಲಾಗಿದೆ. ಮಾತೃ ಪ್ರಧಾನ ಕುಟುಂಬ ಪಿತೃ ಪ್ರಧಾನ ಕುಟುಂಬವಾಗಿ ಪಲ್ಲಟ ಹೊಂದಿದಾಗ ಆಚರಣೆಗಳಲ್ಲೂ ಸಾಂಸ್ಕೃತಿಕ ಪಲ್ಲಟ ಸಂಭವಿಸಿ ಅವು ಪುರುಷ ಹಿರಿಮೆಗಾಗಿ ಶ್ರಮಿಸಿದವು. ಈ ಪಲ್ಲಟ ಸ್ತ್ರೀ ಪುರುಷರ ಸಮಾನತೆ ಮತ್ತು ಹಕ್ಕಿನಲ್ಲೂ ಬದಲಾವಣೆಯನ್ನುಂಟು ಮಾಡಿತು. ಸ್ತ್ರೀಯರನ್ನು ಮೂಲೆಗುಂಪು ಮಾಡಿ, ಪುರುಷರನ್ನು ದೇವಾಲಯಗಳ ವಾರಸುದಾರರನ್ನಾಗಿಸಿ, ಆಚರಣೆಗಳನ್ನು ಅವರ ಹಿತಾಸಕ್ತಿಗಾಗಿ ಬಳಕೆಯಾಗುವಂತೆ ಬದಲಾವಣೆ ಮಾಡಿತು. ಇನ್ನು, ಪುರೋಹಿತಶಾಹಿ ವ್ಯವಸ್ಥೆ ತಮ್ಮ ಭೋಗಜೀವನಕ್ಕೆ ಉಪಯುಕ್ತನಾಗುವಂತೆ ಬಹು ಸಂಖ್ಯಾತ ಜನರನ್ನು ದುಡಿಸಿಕೊಳ್ಳಲು ಸ್ವರ್ಗ, ನರಕ, ಸುಖದ ಕಲ್ಪನೆಯನ್ನು ಹುಟ್ಟು ಹಾಕಿತು.
ಸ್ವರ್ಗ ಸತ್ತ ಮೇಲೆ ಲಭಿಸುವುದೆಂದು ಸಾರುತ್ತಾ, ಅದನ್ನು ದಕ್ಕಿಸಿಕೊಳ್ಳಬೇಕಾದರೆ ಇಹದ ಜೀವನವನ್ನು ಶ್ರಮ, ತ್ಯಾಗ, ಬಲಿದಾನ, ಪರೋಪಕಾರ, ವೀರಗುಣ ಮುಂತಾದವುಗಳನ್ನು ಬದುಕಿನ ಮೌಲ್ಯವಾಗಿಸಿದರು. ಸಂಪ್ರದಾಯ ಮತ್ತು ಆಚರಣೆಗಳನ್ನು ತನ್ನ ಅಂತಃ ಸತ್ವವಾಗಿಸಿಕೊಂಡು ರೂಪು ತಳೆದದ್ದರಿಂದ ಅವು ಮಹಿಳೆಗೆ, ಅದರಲ್ಲೂ ದಲಿತ ಮಹಿಳೆಗೆ ಹೆಚ್ಚು ಮಾರಕವಾದವು. ಇದರಿಂದ ಸಾಮೂಹಿಕ ಹಿತಕ್ಕಾಗಿ ಮಹಿಳೆ ಬಲಿಯಾಗುವುದನ್ನು ಆದರ್ಶದ ಮಾದರಿಗಳಾಗಿ ರೂಪಿಸಲಾಯಿತು. ಅವೈಜ್ಞಾನಿಕತೆಯಲ್ಲಿ ಉಗಮಗೊಂಡ ಪುರಾಣಗಳು ಸಾಮಾಜಿಕ ಪುರಾಣಗಳಾಗಿ ಪರಿವರ್ತನೆ ಹೊಂದಿ ಸಾಮಾಜಿಕ ನೀತಿ ನಿಯಮಗಳನ್ನು ಕಾಪಾಡಿಕೊಳ್ಳುವ ಸಾಧನಗಳಾದವು. ಬರಬರುತ್ತ ಮನುಷ್ಯ ಶಕ್ತಿಯನ್ನು ಕುಂದಿಸಿ ಅತಿಮಾನುಷ ಶಕ್ತಿಯ ಭಯ ಹುಟ್ಟಿಸಿ ಸಮಾಜವನ್ನು ನಿಯಂತ್ರಿಸುತ್ತಾ ತಮ್ಮ ಹಕ್ಕನ್ನು ಭದ್ರವಾಗಿ ಸ್ಥಾಪಿಸಿದವು. ಆ ತಮ್ಮ ಹಕ್ಕಿಗೆ ಧರ್ಮದ ಕೀಲಿ ಜಡಿದವು. ಇದರಿಂದ ಮನುಷ್ಯ ಧರ್ಮ ನಾಶವಾಗಿ ಭೇದ ಸಂಸ್ಕೃತಿಯನ್ನೇ ಬದುಕಿನ ವಿಧಾನವನ್ನಾಗಿಸಿತು. ದೇವರು ಧರ್ಮವನ್ನು ಪ್ರಶ್ನಿಸಿದಂತೆ ಪುರಾಣೈತಿಹ್ಯಗಳು ಪ್ರಶ್ನಾರ್ಹವಾಗಿ ಮನುಷ್ಯ ನಿರ್ಮಿತ ಸಮಾಜ ದೇವ ನಿರ್ಮಿತವಾಗಿ ಶೋಷಣೆಯ ನೆಲೆಯಾಯಿತು. ಇದರಿಂದಾಗಿ ಧಾರ್ಮಿಕ ಕಟ್ಟಳೆಗಳನ್ನು ಉಲ್ಲಂಘಿಸಿ, ನಿಷೇಧಗಳನ್ನು ಮುರಿಯದಂತೆ ಪಾಪ ಪ್ರಜ್ಞೆಯ ನೆಲೆಯಲ್ಲಿ ಕಥೆಗಳನ್ನು ಹೆಣೆದು ಪ್ರತಿಭಟಿಸಿದವರಿಗೆ ನರಕ ಪ್ರಾಪ್ತಿಯನ್ನು ದಯಪಾಲಿಸಿದರು. ಈ ನರಕದ ಕಲ್ಪನೆ ವ್ಯಕ್ತಿಯನ್ನು ನಿಯಂತ್ರಿಸುವ ಸಾಮಾಜಿಕ ಸಾಧನವಾಗಿದ್ದು, ಶಾಪಾಕ್ಷರದ ಗಡಿರೇಖೆಯನ್ನು ಕೊರೆಯಿತು. ಧರ್ಮ ಮತ್ತು ದೇವರ ಹುಟ್ಟು ಬೆಳವಣಿಗೆಗೆ ಹೆಣ್ಣಿನ ಜೀವವನ್ನು ಬಲಿ ಪಡೆದುಕೊಳ್ಳುವುದು ನಡೆಯಿತು. ಇದಕ್ಕೆ ಇದಕ್ಕೆ ಸಹಗಮನ ಪದ್ಧತಿಯನ್ನು ನಿದರ್ಶನವಾಗಿ ನೋಡಬಹುದು. ಇಂಥ ಆಚರಣೆಯಲ್ಲಿ ಸಮುದಾಯದ ಹಿತ ಅಡಗಿದೆ ಎಂದು ನಂಬಿಸಲಾಗಿದೆ. ಸಮುದಾಯದ ಹಿತಕ್ಕಾಗಿ ತ್ಯಾಗ ಮತ್ತು ಬಲಿದಾನಕ್ಕಾಗಿ ಮಹಿಳೆಯನ್ನು ಸಿದ್ಧಗೊಳಿಸಲು ಹುಟ್ಟಿಕೊಂಡ ಪುರಾಣ ಕಾವ್ಯಕಥೆ, ಐತಿಹ್ಯ ಸಂಪ್ರದಾಯ, ಆಚರಣೆಗಳು ಧಾರ್ಮಿಕ ಸಂಸ್ಥೆಯ ಸಮಾಜ ಒಪ್ಪಿತ ನಿಲುವುಗಳಾಗಿ ರೂಪುಗೊಂಡಿವು. ಆದ್ದರಿಂದ ಸಾಂಸ್ಕೃತಿಕ ಸೃಜನಶೀಲ ಆಯಾಮ ಅವುಗಳನ್ನು ಸಾರ್ವತ್ರಿಕ ಮನ್ನಣೆ ಪಡೆದ ಮೌಲ್ಯಗಳೆಂಬಂತೆ ನಂಬಿಸಿದೆ. ಸಾರ್ವಜನಿಕ ಹಿತದ ದೃಷ್ಟಿಯಿಂದ ಹೆಣ್ಣಿನ ಜೀವವನ್ನು ನಗಣ್ಯವಾಗಿಸಿದೆ. ಅದು ಪಾಪಪ್ರಜ್ಞೆಯಲ್ಲಿ ನರಳುವಂತೆ ಮಾಡಿ ಜನ್ಮಾಂತರದ ದೀಕ್ಷೆಯನ್ನು ಕರ್ಮಸಿದ್ಧಾಂತ ತೊಡಗಿಸಿದೆ. ಮೇಲ್ವರ್ಗದ ಹೆಣ್ಣು ಮಕ್ಕಳನ್ನು ಸತಿಪದ್ಧತಿಯಲ್ಲಿ ಜೀವಂತ ಸುಟ್ಟರೆ, ಕೆಳವರ್ಗದ ದಲಿತ ಹೆಣ್ಣು ಮಕ್ಕಳನ್ನು ಬಲಿ ಪಡೆದಿದೆ. ಇದರ ಹಿಂದೆ ವರ್ಣ ಸಂಕಟವನ್ನು ತಡೆಯುವ, ಜಾತಿಯನ್ನು ಕಾಪಾಡುವ ದೊಡ್ಡ ರಣತಂತ್ರವಿದೆ. ಇದನ್ನು ಅರಿತ ಈಸ್ಟ್ ಇಂಡಿಯಾ ಕಂಪನಿ ಒಂದು ಸಾವಿರದ ಎಂಟುನೂರ ಮೂವತ್ತೇಳು ರಲ್ಲಿ ಹೆಣ್ಣು ಮಕ್ಕಳನ್ನು ಬಲಿಕೊಡುವುದನ್ನು ನಿಷೇಧಿಸುವ ಕಾಯ್ದೆಯನ್ನು ಜಾರಿಗೆ ಮಾಡಿತು. ಇಂದು ಸತಿ ಪದ್ಧತಿ, ನರಬಲಿ ಪದ್ಧತಿ ಇಲ್ಲವಾದರೂ ದಲಿತ ಮಹಿಳೆಯರ ಶೋಷಣೆ ನಿಂತಿಲ್ಲ. ಅವು ಜೀವಂತ ಜನರನ್ನು ಜೀವಚ್ಛವವಾಗಿಸಿ ಸುಲಿಗೆಯನ್ನು ನಿರಂತರವಾಗಿಸಿವೆ. ಇದು ಕೊನೆಗೊಳ್ಳಬೇಕಾದರೆ ಬ್ರಾಹ್ಮಣ ಧರ್ಮ, ಜಾತಿ, ಪೌರೋಹಿತ್ಯ ಮತ್ತು ಹುಸಿತತ್ವದ ಆಧಾರದ ಮೇಲೆ ಹಿಂದೂಗಳನ್ನು ದಮನ ಮಾಡಿ ಶೋಷಿಸುವ ಸಮಾಜೋಧಾರ್ಮಿಕ ವ್ಯವಸ್ಥೆ ಇವುಗಳ ವಿರುದ್ಧದ ವೈಜ್ಞಾನಿಕ, ವೈಚಾರಿಕ ಹೋರಾಟ ನಡೆಯಬೇಕಾಗಿದೆ. ಈ ಹೋರಾಟದಲ್ಲೇ ದಲಿತ, ದಲಿತ ಮಹಿಳೆಯರ ಬಿಡುಗಡೆ ಇದೆ. ಪ್ರಗತಿಪರ ಸಮತಾ ಸಮಾಜದ ರಚನಾ ವಿನ್ಯಾಸ ಅಡಕಗೊಂಡಿದೆ.